Hi hello friends, welcome back to my channel. ವೀಕ್ಷಕರೇ, ನಾನು ಇವತ್ತು ನೋಡ್ರಿ cabbage palya ಡಿಫ್ರೆಂಟಾಗಿ cabbage palya ಹೆಂಗೆ ಮಾಡೋದು ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡ್ರಿ, cabbage ಭಾಳ ಸಣ್ಣಾಗಿ ಹೆಚ್ಕೊತೀನಿ. ಹೆಚ್ಕೊಂಡು ಅದ್ರಾಗ ಒಂದು ಕಪ್ ತೆಂಗಿನಕಾಯಿ ತುರಿ ಹಾಕ್ಕೊತೀನಿ, ಹಸಿ ತೆಂಗಿನಕಾಯಿ ತುರಿ, ಆಮೇಲೆ ಉಳ್ಳಾಗಡ್ಡೆ ಹೆಚ್ಚಿದ್ದು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಚೆಂದಾಗಿ ಕೈಯಿಂದ ಕಲಸ್ಕೋಬೇಕಾಗತ್ತೆ. ನೋಡ್ರಿ, ಎಷ್ಟು ನಾವು ಕಲಸ್ಕೊತೀವಿ ಅಷ್ಟು ಭಾಳ ಚಲೋ ಆಗತ್ತೆ ಪಲ್ಯ. ನೋಡ್ರಿ, ಈ ಥರ ಕಲಸ್ಕೊಂಡ್ಮೇಲೆ ಸ್ವಲ್ಪ ನೀರು ನೀರು ಗತೆ ನಮ್ಗೆ ಅದ್ರೊಳಗೆ ಬರುತ್ತೆ. ನೋಡ್ರಿ, ಇಷ್ಟು ಕಲಸ್ಕೊಂಡ್ ಮಾಡಿದ್ಮೇಲೆ ಕ್ಯಾಬೇಜ್ದೊಳಗೆ ನೀರು ಬಿಡುತ್ತೆ. ಆಮೇಲೆ ಒಂದು ಬಾಣಲಿ ಒಳಗೆ ಎಣ್ಣೆ ಹಾಕಿ ಅದಕ್ಕೆ ಒಂದಿಷ್ಟು ಸಾಸ್ವೆ ಹಾಕಿ ಅದು ಚಟಪಟ ಅಂಥೇಳಿ ಸಿಡಿದ್ಮೇಲೆ ನೋಡ್ರಿ, cabbage ಮೊದ್ಲು ನಾವು ಚೆಂದಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಕೈಯಿಂದ, ಆ cabbage ತೊಗೊಂಡು ಇದ್ರೊಳಗೆ ಹಾಕೋರಿ. ಹಾಕೊಂಡ್ಮೇಲೆ ಸಣ್ಣ ಉರಿಯೊಳಗೆ ಇದು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು, ಸ್ವಲ್ಪ ನೀರು ಸಾಕು, ಜಾಸ್ತಿ ನೀರು ಬೇಡ, ನೀರು ಮುಟ್ಟಿಸ್ಲಾರ ಇದು ಮಾಡಬೇಕಾಗತ್ತೆ. ನೋಡ್ರಿ, ಈ ಥರ ಕ ಚೆಂದಾಗಿ ಕಲಸ್ಕೊಂಡು ಸಣ್ಣ ಉರಿಯೊಳಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನೋಡ್ರಿ, ಈ ಮೆಥಡ್ನೊಳಗೆ ಮಾಡಿ ನೋಡ್ರಿ, ಭಾಳ ಟೇಸ್ಟ್ ಬರುತ್ತೆ. ನೀವು ಯಾವ ಮೆಥಡ್ನಾಗ cabbage palya ಮಾಡ್ತೀರ ಅಂಥೇಳಿ ಕಾಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡ್ರಿ, ಒಂದಿಷ್ಟು ಮಂದಿ ಇದು ಹುರಿದು ಮಾಡ್ಕೊತಾರ, ಆದ್ರೆ ಇದು ಹುರಂಗಿಲ್ಲ, ಹುರಿಲಾರ್ದ ಹಸಿದ ಈ ಥರ ಮೆಥಡ್ನೊಳಗೆ ಮಾಡ್ಕೊತೀವಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರುತ್ತೆ. ನೀವು ಮಾಡಿ ನೋಡ್ರಿ, ಹೆಂಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ನೊಳಗೆ ಹೇಳ್ರಿ. ನನ್ನ ಚಾನಲ್ ಯಾರು ಹೊಸದಾಗಿ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಂಗೆ ಸಪೋರ್ಟ್ ಮಾಡಿರಿ. ಮತ್ತು ಇಂಥ ಹೊಸ ವೀಡಿಯೋದೊಂದಿಗೆ ನಾನು ಬರ್ತೀನಿ. ಅದುವರೆಗೂ ನಮಸ್ಕಾರ.